ನಮಸ್ಕಾರ ಎಲ್ಲರಿಗೂ. 2026 ನಮ್ಮೆಲ್ಲರ ಜೀವನದಲ್ಲಿ ದೊಡ್ಡ ಬದಲಾವಣೆಗಳನ್ನು ತರಲಿದೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಪ್ರಮುಖ ಗ್ರಹಗಳ ಚಲನೆ ನಮ್ಮ ಭವಿಷ್ಯವನ್ನ ಹೇಗೆ ರೂಪಿಸಬಹುದು? ಬನ್ನಿ, 2026ರ ರಾಶಿ ಭವಿಷ್ಯವನ್ನ ಇವತ್ತು ವಿವರವಾಗಿ ನೋಡೋಣ. 2026 ಜ್ಯೋತಿಷ್ಯದ ದೃಷ್ಟಿಯಿಂದ ಯಾಕೆ ಅಷ್ಟು ಮುಖ್ಯ ಗೊತ್ತಾ? ಯಾಕಂದ್ರೆ ಶನಿ, ಗುರು, ರಾಹುಕೇತು ಈ ದೊಡ್ಡ ಗ್ರಹಗಳು ತಮ್ಮ ಜಾಗವನ್ನ ಬದಲಾಯಿಸ್ತಾ ಇವೆ. ಈ ಒಂದು ಮಹಾ ಸಂಚಾರ ಇದೆಯಲ್ಲ, ಇದು ಎಲ್ಲ 12 ರಾಶಿಗಳ ಮೇಲೂ ನೇರವಾದ ಪ್ರಭಾವ ಬೀರಲಿದೆ. ಹಾಗಾದ್ರೆ ಇದರ ಫಲಿತಾಂಶ ಏನಾಗಿರ್ಬೋದು? ಬನ್ನಿ, ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಸರಿ, ಇವತ್ತಿನ ನಮ್ಮ ಈ ವಿಶ್ಲೇಷಣೆಯಲ್ಲಿ ನಾವು ಮೊದಲು ಈ ಗ್ರಹ ಸಂಚಾರದ ಬಗ್ಗೆ ಸ್ವಲ್ಪ ಅರ್ಥ ಮಾಡಿಕೊಂಡು, ಆಮೇಲೆ ಅಗ್ನಿ, ಭೂಮಿ, ವಾಯು ಮತ್ತು ಜಲತತ್ವದ ರಾಶಿಗಳ ಭವಿಷ್ಯ ಹೇಗಿರಲಿದೆ ಅಂತ ನೋಡೋಣ. ಕೊನೆಗೆ ಒಂದು ಮುಖ್ಯವಾದ ಎಚ್ಚರಿಕೆಯ ಮಾತು ಇದೆ, ಅದನ್ನು ಚರ್ಚಿಸೋಣ. ಹಾಗಾದ್ರೆ ಮೊದಲಿಗೆ ಶುರು ಮಾಡೋಣ ಅಗ್ನಿತತ್ವದ ರಾಶಿಗಳಿಂದ, ಅಂದ್ರೆ ಮೇಷ, ಸಿಂಹ ಮತ್ತೆ ಧನುರಾಶಿ. ತಮ್ಮದೇ ಆದ ಚೈತನ್ಯ, ಶಕ್ತಿಗೆ ಹೆಸರಾಗಿರೋ ಇವರಿಗೆ 2026 ಏನೆಲ್ಲ ತರಲಿದೆ ಮಾಡೋಣ ಬನ್ನಿ. ಮೇಷ ರಾಶಿಯವರಿಗೆ 2026 ತಾಳ್ಮೆಯನ್ನ ಪರೀಕ್ಷೆ ಮಾಡುವ ವರ್ಷ ಅಂತಾನೆ ಹೇಳ್ಬೋದು. ವರ್ಷದ ಮಧ್ಯದಲ್ಲಿ ಕೆಲಸದ ಒತ್ತಡ ಜಾಸ್ತಿಯಾಗೋ ಸಾಧ್ಯತೆ ಇದೆ, ಆದ್ರೆ ಶಾಂತವಾಗಿದ್ರೆ ಎಲ್ಲವನ್ನೂ ನಿಭಾಯಿಸ್ಬೋದು. ಚಿಂತೆ ಬೇಡ. ಇನ್ನೊಂದ್ ಕಡೆ ಕುಟುಂಬ ಮತ್ತು ಪ್ರೇಮ ಜೀವನದಲ್ಲಿ ಖುಷಿ ಇರತ್ತೆ. ವಿದೇಶಿ ವ್ಯವಹಾರಗಳೆಲ್ಲ ಲಾಭವೂ ಬರ್ಬೋದು. ಆದ್ರೆ ಒಂದು ವಿಷಯ, ಖರ್ಚುಗಳ ಮೇಲೆ ಸ್ವಲ್ಪ ಹಿಡಿತ ಇರಲಿ. ಸೊ ತಾಳ್ಮೆಯೇ ಯಶಸ್ಸಿನ ಕೀಲಿಕೈ. ಸರಿ, ಈಗ ಸಿಂಹರಾಶಿ. ಇವರಿಗೆ ವೃತ್ತಿ ಜೀವನದಲ್ಲಿ ಅನಿರೀಕ್ಷಿತ ಯಶಸ್ಸು ಸಿಗುವ ಸಮಯ ಇದು. ಆದರೆ ಒಂದು ಮಾತು, ಯಾವುದೇ ದೊಡ್ಡ ನಿರ್ಧಾರ ತಗೊಳ್ಳೋ ಮುಂಚೆ ಒಂದಲ್ಲ ಎರಡು ಸಲ ಯೋಚನೆ ಮಾಡೋದು ತುಂಬಾನೇ ಒಳ್ಳೆಯದು. ಸಂಬಂಧಗಳ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಬೇಕು. ದಾನಧರ್ಮದಂತಹ ಕೆಲಸಗಳಲ್ಲಿ ಭಾಗಿಯಾದ್ರೆ ಮನಸ್ಸಿಗೂ ಒಂದು ನೆಮ್ಮದಿ ಸಿಗುತ್ತೆ. ವಾವ್! ಧನುರಾಶಿಯವರಿಗೆ 2026 ಒಂದು ಅದ್ಭುತ ವರ್ಷ ಅಂತಾನೆ ಹೇಳ್ಬೋದು. ದೈವಿಕ ಬೆಂಬಲ ಇರೋದ್ರಿಂದ ವೈಯಕ್ತಿಕ ಜೀವನ ಮತ್ತೆ ವೃತ್ತಿ ಜೀವನ ಎರಡರಲ್ಲೂ ಒಂದು ಒಳ್ಳೆ ಬ್ಯಾಲೆನ್ಸ್ ಇರುತ್ತೆ. ಆರ್ಥಿಕವಾಗಿ ಕೂಡ ತುಂಬಾ ಸದೃಢರಾಗುತ್ತಾರೆ. ಅಷ್ಟೇ ಅಲ್ಲ, ಸ್ವಂತ ಆಫೀಸ್ ಮಾಡಬೇಕು ಅನ್ನೋ ಕನಸು ಕೂಡ ನನಸಾಗೋ ಸಾಧ್ಯತೆ ಇದೆ. ಒಂದೇ ಒಂದು ಸಣ್ಣ ಸಲಹೆ, ವರ್ಷದ ಆರಂಭದಲ್ಲಿ ಸ್ವಲ್ಪ ಕೋಪವನ್ನ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಸಾಕು, ಮಿಕ್ಕಿದೆಲ್ಲ ಸಲೀಸು. ಮುಂದಿನದು ಭೂಮಿ ತತ್ವದ ರಾಶಿಗಳು, ಅಂದ್ರೆ ವೃಷಭ, ಕನ್ಯಾ ಮತ್ತೆ ಮಕರ ರಾಶಿ. ಸಾಮಾನ್ಯವಾಗಿ ಈ ರಾಶಿಯೋರು ತುಂಬಾ ಪ್ರಾಕ್ಟಿಕಲ್ ಮತ್ತೆ ಸ್ಟೇಬಲ್ ಆಗಿರ್ತಾರೆ ಅಲ್ವಾ? ನೋಡೋಣ ಬನ್ನಿ ಇವರ ಭವಿಷ್ಯ ಹೇಗಿದೆ ಅಂತ. ವೃಷಭ ರಾಶಿಯವರಿಗೆ ಇದು ಒಂದು ರೀತಿ ಆತ್ಮಾವಲೋಕನದ ವರ್ಷ. ಅಂದ್ರೆ ತಮ್ಮ ಬಗ್ಗೆ ತಾವೇ ಯೋಚನೆ ಮಾಡೋದು, ಸಂಬಂಧಗಳನ್ನ, ಅದರಲ್ಲೂ ಕುಟುಂಬದ ಜೊತೆಗಿನ ಬಾಂಧವ್ಯವನ್ನ ಗಟ್ಟಿಗೊಳಿಸಲು ಇದು ಪರ್ಫೆಕ್ಟ್ ಟೈಮ್. ಅದೇ ಒಂದು ಸಣ್ಣ ಸಮಸ್ಯೆ, ಗ್ರಹಗಳ ಪ್ರಭಾವದಿಂದ ಸ್ವಲ್ಪ ಸೋಮಾರಿತನ ಬರಬಹುದು. ಅದಕ್ಕೆ ಆದಷ್ಟು ಆಕ್ಟಿವ್ ಆಗಿರೋದು ತುಂಬಾ ಮುಖ್ಯ. ಹೂಡಿಕೆಗಳ ವಿಷಯದಲ್ಲಿ ರಿಸ್ಕ್ ಬೇಡ. ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಒಳ್ಳೆ ವರ್ಷ. ಈಗ ಕನ್ಯಾರಾಶಿ.
ಇವರಿಗೆ ಈ ವರ್ಷ ಮಿಶ್ರ ಫಲ ತರಲಿದೆ. ಅಂದ್ರೆ ಒಳ್ಳೆದೂ ಇದೆ, ಸ್ವಲ್ಪ ಸವಾಲುಗಳು ಇವೆ. ಸೋಮಾರಿತನವನ್ನ ಪಕ್ಕಕ್ಕಿಟ್ಟು ಕಷ್ಟಪಟ್ರೆ ಯಶಸ್ಸು ಗ್ಯಾರಂಟಿ. ರಿಯಲ್ ಎಸ್ಟೇಟ್ ಮತ್ತೆ ವೃತ್ತಿ ಜೀವನದ ಮೇಲೆ ಫೋಕಸ್ ಮಾಡಿದ್ರೆ ಲಾಭ ಸಿಗುತ್ತೆ. ಆದರೆ ಒಂದು ತುಂಬಾನೇ ಮುಖ್ಯವಾದ ಎಚ್ಚರಿಕೆ, ಸಾಮಾಜಿಕ ಜಾಲತಾಣಗಳಲ್ಲಿ ಏನಾದರೂ ಪೋಸ್ಟ್ ಮಾಡುವಾಗ, ಮಾತಾಡುವಾಗ ತುಂಬಾ ಜಾಗರೂಕರಾಗಿರಿ.
ಮಕರ ರಾಶಿಯವರಿಗೆ ಒಂದೇ ಮಾತು, ಶಿಸ್ತು, ಶಿಸ್ತು, ಶಿಸ್ತು. ಶಿಸ್ತುದಿದ್ರೆ ಯಶಸ್ಸು ಖಂಡಿತ. ಇದು ಹಳೆಯ ಅನುಭವಗಳಿಂದ ಪಾಠ ಕಲಿಯುವ ವರ್ಷ. ಆಫೀಸ್ನಲ್ಲಿ ಬಾಕಿ ಉಳಿದಿರೋ ಕೆಲಸಗಳಲ್ಲೆಲ್ಲ ಮುಗಿಸಿದ್ರೆ ನಿಮ್ಮ ಮೇಲಧಿಕಾರಿಗಳ ಕಡೆಯಿಂದ ಒಳ್ಳೆ ಮಾತು ಕೇಳಬಹುದು. ಐಷಾರಾಮಿ ಜೀವನದ ಕಡೆಗೆ ಮನ್ಸು ಹೋಗಬಹುದು. ಆದರೆ ಸ್ವಲ್ಪ ಹಿಡಿತದಲ್ಲಿಟ್ಕೊಂಡ್ರೆ ಒಳ್ಳೇದು.
ಸರಿ, ಈಗ ವಾಯುತತ್ವದ ರಾಶಿಗಳಾದ ಮಿಥುನ, ತುಲಾ ಮತ್ತು ಕುಂಭ ರಾಶಿಯವರ ಸರದಿ. ಬೌದ್ಧಿಕವಾಗಿ ಮತ್ತೆ ಸಾಮಾಜಿಕವಾಗಿ ಬೆರೆಯುವ ಇವರಿಗೆ 2026 ಏನೆಲ್ಲ ತರಲಿದೆ ನೋಡೋಣ ಬನ್ನಿ.
ಮಿಥುನ ರಾಶಿಯವರಿಗೆ ವರ್ಷದ ಆರಂಭ ಸ್ವಲ್ಪ ಸ್ಲೋ ಇರಬಹುದು. ಆದರೆ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಬೇಡಿ. ಸಮಯ ಹೋಗ್ತಾ ಹೋಗ್ತಾ ಹಳೆ ಗುರಿಗಳೆಲ್ಲ ಒಂದೊಂದಾಗಿ ಈಡೇರುತ್ತೆ. ಸದ್ಯಕ್ಕೆ ಉದ್ಯೋಗ ಬದಲಾಯಿಸೋ ಯೋಚನೆ ಇದ್ರೆ ಅದನ್ನ ಸ್ವಲ್ಪ ಮುಂದಕ್ಕೆ ಹಾಕಿ. ಆತ್ಮವಿಶ್ವಾಸ ಹೆಚ್ಚಾಗುತ್ತೆ ಮತ್ತೆ ಪ್ರಯಾಣ ಮಾಡೋಕ್ಕೆ ಒಳ್ಳೆ ಅವಕಾಶಗಳು ಸಿಗುತ್ತೆ.
ತುಲಾರಾಶಿಯವರಿಗೆ ಈ ವರ್ಷ ಯೋಜನೆ ಮತ್ತೆ ತಾಳ್ಮೆ ಎರಡೂ ತುಂಬಾ ಮುಖ್ಯ. ಆರೋಗ್ಯದ ಕಡೆ ವಿಶೇಷ ಗಮನ ಇರಲಿ. ಕೆಲಸದಲ್ಲಿ ಬಡ್ತಿ ಸಿಗೋ ಸಾಧ್ಯತೆನೂ ಇದೆ. ಆದರೆ ಈ ವರ್ಷದ ಅತಿದೊಡ್ಡ ವಿಶೇಷತೆ ಬೇರೆ ಇದೆ.
ಹೌದು, ನೀವು ಕೇಳಿದ್ದು ಸರಿ. ತುಲಾರಾಶಿಯವರ ಬಹುದಿನಗಳ ಕನಸಾದ ಸ್ವಂತ ಮನೆ ಅಥವಾ ಆಸ್ತಿ ಖರೀದಿಸೋ ಯೋಗ 2026ರಲ್ಲಿ ತುಂಬಾ ಬಲವಾಗಿದೆ. ಇದು ಅವರ ಜೀವನದಲ್ಲೇ ಒಂದು ದೊಡ್ಡ ತಿರುವಾಗ್ಬೋದು.
ಕುಂಭರಾಶಿಯವರಿಗೆ ಒಂದು ಒಳ್ಳೆಯ ಸುದ್ದಿ. ಹಳೆಯ ಕಷ್ಟಗಳಿಂದ ಮುಕ್ತಿ ಸಿಗೋ ಸಮಯ ಬಂದಿದೆ. ಆರ್ಥಿಕವಾಗಿ ಸ್ಥಿರತೆ ಸಿಗತ್ತೆ. ಹಿಂದೆ ಪಟ್ಟ ಕಷ್ಟಕ್ಕೆ ಈಗ ಒಳ್ಳೆ ಫಲ ಸಿಗಲಿದೆ. ಏನಾದ್ರೂ ಕಾನೂನು ಹೋರಾಟ ಇದ್ರೆ ಅದರಲ್ಲಿ ಗೆಲುವು ನಿಮ್ಮದೇ. ಅದೇ ಒಂದು ವಿಷಯ, ವರ್ಷದ ಮೊದಲ 3 ತಿಂಗಳು ಆರೋಗ್ಯದ ಬಗ್ಗೆ ತುಂಬಾ ಎಚ್ಚರಿಕೆಯಿಂದ ಇರಬೇಕು.
ಸರಿ, ಈಗ ನಮ್ಮ ಈ ವಿಶ್ಲೇಷಣೆಯ ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ಜಲತತ್ವದ ರಾಶಿಗಳಾದ ಕಟಕ, ವೃಶ್ಚಿಕ ಮತ್ತು ಮೀನ ರಾಶಿಯವರ ಭವಿಷ್ಯ ಹೇಗಿದೆ ಅಂತ ನೋಡೋಣ.
ಕಟಕ ರಾಶಿಯವರಿಗೆ 2026 ನಿಜಕ್ಕೂ ಸುವರ್ಣ ಅವಕಾಶಗಳ ವರ್ಷ. ವರ್ಷದ ಆರಂಭವೇ ತುಂಬಾ ಅದ್ಭುತವಾಗಿರುತ್ತೆ. ನಿಮ್ಮಲ್ಲಿರೋ ಪ್ರತಿಭೆಗೆ ಒಳ್ಳೆ ಮನ್ನಣೆ ಸಿಗುತ್ತೆ. ವಿದೇಶದಲ್ಲಿ ಯಶಸ್ಸು ಕಾಣಬೇಕು ಅಂದ್ಕೊಂಡೋರಿಗೆ ಮತ್ತೆ ಶೈಕ್ಷಣಿಕ ಕ್ಷೇತ್ರದಲ್ಲಿರೋರಿಗೆ ಇದು ಅತ್ಯುತ್ತಮ ಸಮಯ.
ವೃಶ್ಚಿಕ ರಾಶಿಯವರಿಗೆ ವರ್ಷದ ಆರಂಭದಲ್ಲಿ ಸ್ವಲ್ಪ ಏರಿಳಿತಗಳು ಇರಬಹುದು. ಸವಾಲುಗಳು ಬರುತ್ತೆ ನಿಜ, ಆದರೆ ಆ ಸವಾಲುಗಳ ಜೊತೆಯಲ್ಲೇ ಒಳ್ಳೆ ಅವಕಾಶಗಳು ಬರುತ್ತೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಸಂಪತ್ತು, ಯಶಸ್ಸು ಎರಡೂ ಖಂಡಿತ ಸಿಗುತ್ತೆ. ಕುಟುಂಬದವರ ಜೊತೆ ಮಾತಾಡುವಾಗ ಸ್ವಲ್ಪ ತಾಳ್ಮೆ ಇರಲಿ. ಮನಸ್ಸಿಗೆ ನೆಮ್ಮದಿ ಬೇಕು ಅಂದ್ರೆ ಧ್ಯಾನ ಮಾಡೋದು ಒಳ್ಳೇದು.
ಮತ್ತು ಕೊನೆಯದಾಗಿ ಮೀನರಾಶಿ. ಇವರಿಗೆ 2026 ಶಾಂತಿ ಮತ್ತು ಸಮತೋಲನವನ್ನ ತರಲಿದೆ. ಸೃಜನಶೀಲ ಕ್ಷೇತ್ರದಲ್ಲಿ ಇರೋರಿಗೆ ಇದೊಂದು ಸುವರ್ಣಕಾಲ ಅಂತ ಹೇಳ್ಬೋದು. ಆದಾಯ ಹೆಚ್ಚಾಗುತ್ತೆ, ವಿದೇಶಕ್ಕೆ ಹೋಗೋ ಯೋಗಾನೂ ಇದೆ. ಆದ್ರೆ ಒಂದೇ ಒಂದು ಕಿವಿ ಮಾತು, ಅನಾವಶ್ಯಕ ಖರ್ಚುಗಳಿಗೆ ಕಡಿವಾಣ ಹಾಕೋದು ತುಂಬಾ ಮುಖ್ಯ.
ಸರಿ, ಎಲ್ಲಾ 12 ರಾಶಿಗಳ ಭವಿಷ್ಯವನ್ನ ನೋಡಿದ್ವಿ. ಆದ್ರೆ ಇದನ್ನೆಲ್ಲ ಕೇಳಿದ ಮೇಲೆ ಒಂದು ಮುಖ್ಯವಾದ ವಿಷಯವನ್ನ ನಾವೆಲ್ಲರೂ ಗಮನದಲ್ಲಿಟ್ಕೋಬೇಕು. ಇದು ಈ ಭವಿಷ್ಯವಾಣಿಗಳನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ.
ನೋಡಿ, ಇಲ್ಲಿ ಹೇಳಿರೋ ಎಲ್ಲ ಭವಿಷ್ಯವಾಣಿಗಳು ಗ್ರಹಗಳ ಸಾಮಾನ್ಯ ಸಂಚಾರವನ್ನ ಆಧರಿಸಿರೋದು. ಪ್ರತಿಯೊಬ್ಬರ ವೈಯಕ್ತಿಕ ಜಾತಕ ಬೇರೆ ಬೇರೆ ಇರುತ್ತೆ, ಹಾಗಾಗಿ ಫಲಿತಾಂಶಗಳಲ್ಲೂ ವ್ಯತ್ಯಾಸ ಆಗ್ಬೋದು. ಇದನ್ನ ಕೇವಲ ಒಂದು ಮಾರ್ಗದರ್ಶನದ ಹಾಗೆ ಮಾತ್ರ ತೆಕ್ಕೋಬೇಕು ಅಷ್ಟೇ.
ಹಾಗಾದ್ರೆ ಈ ಗ್ರಹಗತಿಗಳ ಒಂದು ಮಾರ್ಗದರ್ಶನವನ್ನ ಇಟ್ಕೊಂಡು 2026ರನ್ನ ತಮ್ಮ ಜೀವನದ ಒಂದು ಶ್ರೇಷ್ಠ ವರ್ಷವಾಗಿ ಮಾಡ್ಕೊಡೋಕೆ ಪ್ರತಿಯೊಬ್ಬರ ಯೋಜನೆ ಏನು? ಮುಂದೆ ಬರೋ ಅವಕಾಶಗಳನ್ನ ಹೇಗೆ ಬಳಸ್ಕೊಳ್ಬೇಕು, ಸವಾಲುಗಳನ್ನ ಹೇಗೆ ಎದುರಿಸಬೇಕು, ಕೊನೆಗೆ ತಮ್ಮ ಭವಿಷ್ಯವನ್ನ ತಾವೇ ಹೇಗೆ ರೂಪಿಸ್ಕೊಳ್ಬೇಕು? ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯ ಅಲ್ವಾ?